Hi friends, welcome to my channel. ಇವತ್ತು ನಾನು ನಿಮಗೆ ಇನ್ನೊಂದು ಹೊಸ ಜಾಬ್ ಅಪ್ಡೇಟ್ಸ್ ತೊಗೊಂಡು ಬಂದಿದ್ದೀನಿ. ಅದ್ಯಾವುದು ಅಂದರೆ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು. ಇದರಲ್ಲಿ ನಿಮಗೆ ಒಟ್ಟು 1,488 ಪೋಸ್ಟ್ಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಹುದ್ದೆಗಳ ವಿವರ ಹೀಗಿದೆ: ಅಗ್ನಿಶಾಮಕ ಠಾಣಾಧಿಕಾರಿ 66, ಚಾಲಕ ತಂತ್ರಜ್ಞ 27, ಅಗ್ನಿಶಾಮಕ ಇಂಜಿನ್ ಚಾಲಕ 153, ಅಗ್ನಿಶಾಮಕ 731. ಒಟ್ಟು ನಿಮಗೆ 1,488 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ವಯೋಮಿತಿ ಬಂದು 18ರಿಂದ 28 ವರ್ಷಗಳು. ವಯೋಮಿತಿ ಸಡಿಲಿಕೆ OBC 2A, 2B, 3A, 3B ಅಭ್ಯರ್ಥಿಗಳಿಗೆ 3 ವರ್ಷಗಳು, SC ST ಅಭ್ಯರ್ಥಿಗಳಿಗೆ 5 ವರ್ಷ, PW ಅಭ್ಯರ್ಥಿಗಳಿಗೆ 10 ವರ್ಷಗಳ ಸಡಿಲಿಕೆ ಇದೆ. ಕ್ವಾಲಿಫಿಕೇಷನ್ ಬಂದು ನಿಮಗೆ 10th, PUC ಅಥವಾ ಯಾವುದೇ ಪದವಿ ಆದರೂ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅದು ನಿಮಗೆ ದಿನಾಂಕನ ಇನ್ನೂ ಬಿಟ್ಟಿಲ್ಲ. ನಾನು ಅಧಿಕೃತ ವೆಬ್ಸೈಟ್ ಲಿಂಕನಲ್ಲಿ ಹಾಕಿರ್ತೀನಿ. ವೆಬ್ಸೈಟು ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ತೀರಿ. ಸದ್ಯದಲ್ಲಿ ಅದನ್ನು ನಿಮಗೆ ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಹಾಗಾಗಿ PUC, SSLC ಆದವರು ಮತ್ತು ಯಾವುದೇ ಡಿಗ್ರಿ ಆದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅಲ್ಲಿ ಹೋಗಿ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡ್ತಿದ್ರೆ ಆದಷ್ಟು ಬೇಗ ನಿಮಗೆ ಅಪ್ಲಿಕೇಶನ್ ಫಾರ್ಮನ್ನು ಬಿಡ್ತಾರೆ.